ಎಲ್ಲರಿಗೂ Nisarga Creationsಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕನ್ನಡ ಕಲಿಕೆ ಕ್ಲಾಸಲ್ಲಿ ನಾವು ಒತ್ತಕ್ಷರದ ಪದಗಳನ್ನು ಕೆಲವೊಂದನ್ನು ಪ್ರಾಕ್ಟೀಸ್ ಮಾಡಿ ನೋಡೋಣ. ನಾವು ಈವರೆಗೂ ವ್ಯಂಜನಾಕ್ಷರ ಮತ್ತು ಗುಣಿತಾಕ್ಷರಗಳಿಂದಾದ ಕೆಲವೊಂದು ಪದಗಳನ್ನ ರಚಿಸಿದ್ವಿ. ಅದು ಪಾವರ್ಗ ತನಕ ಆಗಿತ್ತು. ಈಗ ಅವರ್ಗೀಯ ವ್ಯಂಜನಗಳ ಗುಣಿತಾಕ್ಷರದ ಪದಗಳನ್ನು ನಾವು ಮಾಡಬೇಕಿತ್ತು. ಅದಕ್ಕಿಂತ ಮುಂಚೆ ನಾವು ಈವರೆಗೂ ಕಲ್ತಿರುವಂಥ ಒತ್ತಕ್ಷರಗಳಲ್ಲಿ ಕೆಲವೊಂದನ್ನು ಮತ್ತೆ ರಿಪೀಟ್ ಮಾಡಿ ಪ್ರಾಕ್ಟೀಸ್ ಮಾಡಿ ನೋಡೋಣ. ಅದರಲ್ಲಿ ಫಸ್ಟ್ ಒನ್ ಆ ಲಾಗುಡಿಸು ಲಿ ಅಲಿ ಆಗುತ್ತೆ. ಅದಕ್ಕೆ ಲಾವತ್ತು ಕೊಡ್ತೀವಿ ಅಂದರೆ ಅಲ್ಲಿ, ಮತ್ತೆ ಲಾ ಬರೆದು ಏತುವ ಕೊಡ್ತೀನಿ, ಕೊಂಬು ಕಿಲಿ ಕೊಡ್ತೀನಿ, ಅಲ್ಲಿ ಲೋ ಆಗುತ್ತೆ. ಮತ್ತು ಲಾವತ್ತು ಕೊಟ್ಟರೆ ಅಲ್ಲಿ ಲೋ ಆಗುತ್ತೆ, 0. ಅಲ್ಲಿಲ್ಲೊಂದು the ಕೊಂಬು ದು, ಅಲ್ಲಿಲ್ಲೊಂದು ಅಂತ ಒಂದು ಪದ. ಅಂದರೆ ಅಲ್ಲಿ ಇಲ್ಲಿ ಒಂದು ಅನ್ನೋವಂಥ ಮೂರು ಪದಗಳನ್ನು ನಾವು ಕೂಡಿಸಿ ಬರೆದಾಗ ಒತ್ತಕ್ಷರಗಳು ಬಂದು ಹೀಗೆ ಫಾರ್ಮ್ ಆಗುತ್ತೆ. ಅಂದರೆ ಅಲ್ಲಿಲ್ಲೊಂದು ಅಂತ ಒಂದು ಪದ. ನೆಕ್ಸ್ಟ್ ಆ ಗಾ ದೀರ್ಘ ಗ ಆಗ, ಮತ್ತು ಗೆಗೆ ಗಾವತ್ತು ಕೊಡ್ತೀನಿ, ಆಗಾಗ್ಗೆ ಅಂತ ಒಂದು ಪದ. ನೆಕ್ಸ್ಟ್ ಈ ಗಾಗೆ ದೀರ್ಘ, ಅದಕ್ಕೆ ಗಾವತ್ತು ಇಗ್ಗ, ಮ ಅದಕ್ಕೆ ಕೊಂಬು ಮೂ, ಮತ್ತು ಗಾಗೆ ಗಾವತ್ತು ಹಿಗ್ಗ ಮುಗ್ಗ ಅಂತ ಒಂದು ಪದ. ಈವರೆಗೂ ನಾವು ಇದು ಮಾಡಿರೋಂಥ ಮೂರು ಪದದಲ್ಲಿ ಬಂದಿರೋಂಥ ಅಕ್ಷರಗಳು ಒತ್ತಕ್ಷರಗಳು ಸಜಾತಿಯ ಒತ್ತಕ್ಷರಗಳು ಅಂತ ಹೇಳ್ತೀವಿ. ಅಂದರೆ ಅದೇ ಉಚ್ಚಾರ ಇರೋ ಅಂಥ ಪದ ಕೆಳಗಡೆ ಬರುತ್ತೆ. ಇದು ಲಾ, ಲಾಗೆ ಮತ್ತು ಲಾ ಒತ್ತಕ್ಷರ ಮತ್ತು ಲಾಗೆ ಲಾ ಒತ್ತಕ್ಷರನೇ ಆಗಿದೆ. ಅದಕ್ಕೆ ಸ್ವರ ಬಂದು ಅದರ ಸ್ವರೂಪ ಅಂದರೆ ಅದರ ಉಚ್ಚಾರಣೆ ಚೇಂಜ್ ಆಗಿದೆ ಅಷ್ಟೆ. ಅಂದರೆ ಅಲ್ಲಿಲ್ಲೊಂದು, ಆಗಾಗ್ಗೆ, ಹಿಗ್ಗ ಮುಗ್ಗ ಅಂತ ಮೂರು ಪದಗಳು. ನೆಕ್ಸ್ಟ್ ಈ, ಆಮೇಲೆ ಶನಿವಾರ ಶಾಗೆ ವಾವತ್ತು ಈಶ್ವ ಅಂತ ಆಗುತ್ತೆ. ಶಾ ಪೂರ್ಣಾಕ್ಷರ ಇರೋದು ಅರ್ಧಾಕ್ಷರವಾಗಿ ಪರಿಣಮಿಸುತ್ತೆ, ಶಾ ಇರೋದು ಇಶ್ ಆಗುತ್ತೆ. ಈಗ ಅರ್ಧಾಕ್ಷರ ಅಂದರೆ ಒತ್ತಕ್ಷರ ಉ ಇರೋದು ಬಂದು ಗೆ ಒಂದು ಈ ತಲಕಟ್ಟು ಅಂದರೆ ಆ ಸ್ವರ ಸೇರುತ್ತೆ. ಈಶ್ವ ರಾಕೆ ತುಂದೀರ್ಘ ರೇ, ಈಶ್ವರೇ. ಮತ್ತು ಶನಿವಾರ ಶಾಗೆ ವಾವತ್ತು, ಈಶ್ವರೇಶ್ವರ, ಈಶ್ವರೇಶ್ವರ ಅಂತ ಒಂದು ಪದ ಮಾಡಿದ್ದೀನಿ. ಅಂದರೆ ಇಲ್ಲೂ ಒತ್ತಕ್ಷರಗಳು ಬಂದಿದೆ, ಆದರೆ ಇದು ವಿಜಾತಿಯ ಒತ್ತಕ್ಷರಗಳು ಅಂತ ಹೇಳ್ತೀವಿ. ಅಂದರೆ ಪೂರ್ಣಾಕ್ಷರ ಮತ್ತು ಒತ್ತಕ್ಷರಗಳೆರಡು ಬೇರೆ ಬೇರೆ ಬರ್ತದೆ. ಈಶ್ವರೇಶ್ವರ, ಈಶ್ವರೇಶ್ವರ ಅಂತ ಒಂದು ಪದನ ಮಾಡಿದ್ದೀನಿ. ನೆಕ್ಸ್ಟ್ ಉ, ಆಮೇಲೆ ದಾಕೊಂಬು ದು, ಅದಕ್ಕೆ ದಾವತ್ತು, ಉದ್ದು, ಮತ್ತು ದಾ ಬರೆದು ದಾವತ್ತು, ಉದ್ದುದ್ದ ವಾಗಿ, ಉದ್ದುದ್ದವಾಗಿ ಅಂತ ಒಂದು ಪದ. ದಾಕೊಂಬುದು ದು ದಾವತ್ತು ಮತ್ತು ದಾ ಬರೆದು ದಾಕೆ ದಾವತ್ತು, ಉದ್ದುದ್ದವಾಗಿ. ಸಪೋಸ್ ಈ ಒತ್ತಕ್ಷರ ಇಲ್ಲ ಅಂದರೆ ಉದುದವಾಗಿ ಅಂತ ಆಗುತ್ತೆ. ನಾವು ಒತ್ತಕ್ಷರಗಳನ್ನು ಕರೆಕ್ಟಾಗಿ ಬರೀಬೇಕು ಅಂದರೆ ಪ್ರೊನೌನ್ಸಿಯೇಷನ್ ಅಂದರೆ ಪದಗಳ ಉಚ್ಚಾರಣೆಯನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕು. ಆವಾಗ ಮಾತ್ರ ನಾವು ಕರೆಕ್ಟಾಗಿ ಒತ್ತಕ್ಷರಗಳನ್ನ ಬರೆಯೋದಕ್ಕೆ ಈಸಿ ಆಗುತ್ತೆ. ಉದ್ದುದ್ದವಾಗಿ ಅಂತ ಒಂದು ಪದ ಬರೆಯೋಣ. ನೆಕ್ಸ್ಟ್ ಕ ಕೊಂಬು ಕು ಬರೆಯೋಣ, ಗಿ ಬರೆಯೋಣ, ಗೀಗೆ ಗಾವತ್ತು ಕೊಡೋಣ. ಕುಗ್ಗಿ ತ ಗಾಗುಡಿಸು ಗಿ, ಕುಗ್ಗಿ ತಗ್ಗಿ ಅಂತ ಒಂದು ಪದ. ಅಂದರೆ ಗೀಗೆ ಗಾ ಒತ್ತಕ್ಷರ ಮತ್ತು ಅದೇ ಸೇಮ್ ಇಲ್ಲಿ ಬಂದಿದೆ, ಸ್ವಲ್ಪ ಚೇಂಜಸ್ ಅಷ್ಟೇ. ಕುಗ್ಗಿ ತಗ್ಗಿ ಅಂತ ಒಂದು ಪದ. ನೆಕ್ಸ್ಟ್ ಬಾಗುಡಿಸು ಬಿ, ಬಿಗೆ ಕ, ಕಾಗೆ ಕಾವತ್ತು, ಬಿಕ್ಕ, ಮತ್ತು ಅದನ್ನೇ ಬರೀತೀನಿ. ಬಿಕ್ಕ ಬಿಕ್ಕ ಳಿ ಸಿ, ಬಿಕ್ಕ ಬಿಕ್ಕಳಿಸಿ ಅಂತ ಒಂದು ಪದ. ಅನಂತರ ಕ ಮತ್ತು ಕಾ ದೀರ್ಘ ಅಥವಾ ಕಾಕಿಲಿ, ಅದಕ್ಕೆ ಕಾವತ್ತು ಕೊಡ್ತೀನಿ. ಕಕ್ಕ ಬಾಗುಡಿಸು ಬಿ ಮತ್ತು ಕಾಗುಡಿಸು ಕಿ, ಕೀಗೆ ಕಾವತ್ತು, ಕಕ್ಕ ಬಿಕ್ಕಿ, ಯಾ ಯಾಕಿಳಿಯ ಗಾ ಗುಡಿಸು ಗಿ, ಕಕ್ಕ ಬಿಕ್ಕಿಯಾಗಿ ಅಂತ ಒಂದು ಪದ ರಚನೆ ಮಾಡೋಣ. ಇದು ಗಾ ಗುಡಿಸು ಗಿ ಆಗುತ್ತೆ. ಹೀಗೆ ಕಕ್ಕ ಬಿಕ್ಕಿಯಾಗಿ ಅನ್ನೋದು. ನೆಕ್ಸ್ಟು ಇದಕ್ಕೆ ಯಾಗೆ ಒತ್ತಕ್ಷರ ಅನ್ಕೊಂಬಿಟ್ಟಿರಾ, ಇದು ಪದ ಕಾಣಿಸ್ತಾ ಇಲ್ಲ ಅಂತ ಇಲ್ಲಿ ಬರೆದಿದ್ದೀನಿ. ಇದು ಕಕ್ಕ ಬಿಕ್ಕಿಯಾಗಿ ಅಂತ ಒಂದು ಪದ, ಅಥವಾ ಕಕ್ಕ ಬಿಕ್ಕಿ ಅಷ್ಟು ಮಾತ್ರ ಇಟ್ಕೊಳ್ಳಿ, ಕನ್ಫ್ಯೂಷನ್ ಆಗುತ್ತೆ ಅಂದರೆ ಕಕ್ಕ ಬಿಕ್ಕಿ ಅನ್ನೋ ಅಂಥ ಒಂದು ಪದವಾಗಲಿ. ನೆಕ್ಸ್ಟ್ ನ, ನ ಮಾಗೆ ಮಾವತ್ತು, ನಮ್ಮ ಪಾಗೆ ಪಾವತ್ತು, ನಮ್ಮಪ್ಪ, ವಾಗೆ ವ, ನಮ್ಮಪ್ಪವ್ವ ನ ಅಂದರೆ ನಮ್ಮ ಅಪ್ಪ ಅವ್ವನ ಅಂತ ಮೂರು ಪದ. ಅದು ಮೂರು ಪದವನ್ನು ನಾವು ಒಟ್ಟಿಗೆ ಕೂಡಿಸಿದಾಗ ನಮ್ಮಪ್ಪವ್ವನ ಅಂತ ಪದ ಆಗುತ್ತೆ. ಮಾಗೆ ಮಾವತ್ತು, ಪಾಗೆ ಪಾವತ್ತು, ವಾಗೆ ವಾವತ್ತು, ಇವೆಲ್ಲನೂ ಸಜಾತಿಯ ಒತ್ತಕ್ಷರಗಳು. ಸಪೋಸ್ ನಾವು ಒತ್ತಕ್ಷರ ಬರೆದಿಲ್ಲ ಅಂದರೆ ನಮ್ಮಪ್ಪವನ ಅಂತ ಬರುತ್ತೆ. ಸೊ ನಾವು ಅದನ್ನು ಕೇಳಿಸ್ಕೊಬೇಕಾದ್ರೆ ಯೋಚಿಸ್ಬೇಕು, ಅವ್ರು ಹೇಗೆ ಹೇಳ್ತಿದ್ದಾರೆ, ನಮ್ಮಪ್ಪವನ ಅಂತವ್ರ, ನಮ್ಮಪ್ಪವ್ವನ ಅಂತ ಅಂತವ್ರ ಅಂತ ನಾವು ಸೂಕ್ಷ್ಮವಾಗಿ ಕೇಳಿಸ್ಕೊಂಡ್ರೆ ನಾವು ನೀಟಾಗಿ ಬರಿಬೋದು. ಸೊ ನಮ್ಮಪ್ಪವ್ವನ ಅಂತ ಒಂದು ಪದ. ನೆಕ್ಸ್ಟು ನ, ನಾಗೆ ನಾವತ್ತು, ನನ್ನ, ನನ್ನ ಣ, ನಣ್ಣಣ್ಣ, ನಣ್ಣಣ್ಣ ನ, ನನ್ನಣ್ಣನ ಅಂದರೆ ನನ್ನ ಅಣ್ಣನ ಅಂತ ಎರಡು ಪದ. ಅದು ನನ್ನಣ್ಣನ ಅಂತ ಒಂದು ಪದವಾಗಿ ಪರಿಣಮಿಸುತ್ತೆ. ನೆಕ್ಸ್ಟು ಈ ದಾಗೆ ದಾವತ್ತು, ಇದ್ದ ದಾಗುಡಿಸು ಅದಕ್ಕೆ ದಾವತ್ತು, ಇದ್ದದ್ದಿ ಮತ್ತು ದಾಗೆ ದಾವತ್ತು, ಇದ್ದದ್ದಿದ್ದಂಗೆ ಸೊನ್ನೆ ಏತ್ವ, ಇದ್ದದ್ದಿದ್ದಂಗೆ ಅಂದರೆ ಇದ್ದದ್ದು ಇದ್ದಂಗೆ ಅಂತ ಎರಡು ಪದ. ಅದನ್ನು ಒಟ್ಟುಗೂಡಿಸಿದಾಗ ಒತ್ತಕ್ಷರಗಳು ಬಂದು ಇದ್ದದ್ದಿದ್ದಂಗೆ ಅಂತ ಬರುತ್ತೆ. ಇದ್ದದ್ದು ಇದ್ದ ಹಾಗೆ ಅಂತಲೂ ಬಿಡಿಸಿದಾಗ ಬರ್ಬೋದು. ಆದರೆ ಇಲ್ಲಿ ಗೆ ಅಂದರೆ ಸೊನ್ನೆ ಗಾಕೆತು ಹಾಕಿರೋದ್ರಿಂದ ಇದ್ದದ್ದಿದ್ದಂಗೆ ಅಂತ ಬರುತ್ತೆ. ನೆಕ್ಸ್ಟು ಆ ತಾಗುಡಿಸು ತಿ, ತೀಗೆ ತಾವೊತ್ತು, ಮತ್ತೆ ತಾ ತಲಕಟ್ಟು, ಅದಕ್ಕೆ ತಾವೊತ್ತು. ಅತ್ತಿತ್ತ ಲಾಗುಡಿಸು ಲೀ ನ, ಅತ್ತಿತ್ತಲಿನ ಅಂತ ಒಂದು ಪದ. ನೆಕ್ಸ್ಟ್ ರಾ ಒಟ್ಟುಸುಲಿ ರು, ದಾಗೆ ಅರ್ಧಚಂದ್ರ, ರುದ್ರ ಣ, ನಾಗೆ ನಾವೊತ್ತು, ರುದ್ರಣ್ಣ, ಮತ್ತೆ ನ ವ ರ, ರುದ್ರಣ್ಣನವರ. ಇಲ್ಲಿ ವಿಜಾತಿಯ ಒತ್ತಕ್ಷರ ಯಾವುದು? ದಾಗೆ ಅರ್ಧಚಂದ್ರ ಬಂದಿರೋದು ವಿಜಾತಿಯ ಒತ್ತಕ್ಷರ, ದಾಗೆ ಅರ್ಧಚಂದ್ರ, ರಾ ಒತ್ತಕ್ಷರ ಬಂದಿದೆ. ಸೊ ರುದ್ರ, ಈ ನಾ ಬಂದು ಸಜಾತಿಯ ಒತ್ತಕ್ಷರ, ನಾಗೆ ನಾವೊತ್ತೇ ಬಂದಿದೆ. ಸಜಾತಿ ಅಂದರೆ ಸೇಮ್ ಅಕ್ಷರ ಕೆಳಗಡೆ ಬರುತ್ತೆ. ವಿಜಾತಿ ಅಂದರೆ ಮೇಲ್ಗಡೆ ಒಂದು ಪದ, ಕೆಳಗಡೆ ಬೇರೆ ಪದದ ಉಚ್ಚಾರಣೆ ಬರುತ್ತೆ. ಶನಿವಾರ ಶಾ ಬರೆದು ಕೊಂಬು ಕೊಡೋಣ, ಶು ಆಗುತ್ತೆ. ಮತ್ತು ಎರಡನೇ ಶಾ ಬರೆದು ಅದಕ್ಕೆ ಮಾ ಕೊಡೋಣ, ಸುಷ್ಮಾ. ಮತ್ತು ಕಾ ಬರೆದು ಕಾಗೆ ಒತ್ತಕ್ಷರ ಕೊಡೋಣ, ಸುಷ್ಮಕ್ಕ ನ ಅಂತ ಒಂದು ಅಕ್ಷರ. ಸುಷ್ಮಕ್ಕನ ಅಂತಂದರೆ ಸುಷ್ಮಾ ಅಕ್ಕನ ಅಂತ ಬರೋದು, ಸುಷ್ಮಕ್ಕನ ಅಂತ ಒತ್ತಕ್ಷರಗಳು ಕೂಡಿ ಒಂದೇ ಪದವಾಗುತ್ತೆ. ಇಲ್ಲಿ ವಿಜಾತಿಯ ಒತ್ತಕ್ಷರ, ಸಜಾತಿಯ ಒತ್ತಕ್ಷರ ಎರಡೂ ಬಂದಿದೆ. ಅಂದರೆ ಶಾಕೊಂಬು ಶು ಆ್ಯಸ್ ಯೂಶುವಲ್ ಬರಿತೀವಿ, ಎರಡನೇ ಶಾಗೆ ಮಾವತ್ತು ಒತ್ತಕ್ಷರವಾಗಿ ಬಂದಿದೆ. ನೆಕ್ಸ್ಟ್ ಕಾಗೆ ಸೇಮ್ ಅಂದರೆ ಸಜಾತಿಯ ಒತ್ತಕ್ಷರ, ಅದೇ ಕಾ ಒತ್ತಕ್ಷರನೇ ಬಂದಿದೆ. ಸೊ ಸುಷ್ಮಕನ, ಸುಷ್ಮಕ್ಕನ ಅಂತ ಒಂದು ಪದ ರಚನೆ. ನೆಕ್ಸ್ಟ್ ಬಾ ರಾಕೊಂಬು ರು, ಬರು, ತಾಗುಡಿಸು ತಿ, ತೀಗೆ ತಾವತ್ತು, ಬರುತ್ತೀ, ಮತ್ತು ದಾ ಬರೆದು ದಾವತ್ತು ಕೊಡುತ್ತಿದ್ನಿ, ಬರುತ್ತಿದ್ದ ನ, ಲಾಗೆ ಲಾವತ್ತು, ಮತ್ತು ವಾ ಏತ್ವ, ಬರುತ್ತಿದ್ದನಲ್ಲವೇ ಅಂತ ಒಂದು ಪದ ರಚನೆ ಬರೆಯೋಣ. ನೆಕ್ಸ್ಟ್ ಆ ಣ, ನಾಗೆ ನಾವತ್ತು, ಅಣ್ಣ, ಪಾಗೆ ಪಾವತ್ತು, ಅಣ್ಣಪ್ಪ ಅಂತ ಒಂದು ಪದವನ್ನು ರಚಿಸ್ಕೊಳ್ಳೋಣ. ಇದನ್ನು ಸಜಾತಿಯ ಒತ್ತಕ್ಷರಗಳು ಬಂದು ನಾವು ಪ್ರೊನೌನ್ಸಿಯೇಟ್ ಅಣ್ಣಪ್ಪ ಅಂತ ಮಾಡ್ತೇವೆ. ನೆಕ್ಸ್ಟ್ ಪದ ರ ಕಾಗೆ ಕ ರಕ್ಕ ಸ ರಕ್ಕಸ ನ ಏತ್ವ ಕೊಂಬುಕಿಲಿ ನೋ ರಕ್ಕಸ ನೋ ಬಾಗೆ ಬಾವತ್ತು ರಕ್ಕಸನೊಬ್ಬ ನ ಮತ್ತು ನಾ ಬರೆದು ಕೊಂಬು ಕೊಡ್ತೀನಿ, ಅದಕ್ಕೆ ನಾ ಒತ್ತಕ್ಷರ ಕೊಡ್ತೀನಿ. ರಕ್ಕಸನೊಬ್ಬ ನನ್ನು ಅಂತ. ರಕ್ಕಸನ್ ರಕ್ಕಸ ಒಬ್ಬನ ಅಂದರೆ ಒಬ್ಬ ನನ್ನು ಅಂತ ಒಂದು ಪದ ಬರುತ್ತೆ. ಅಥವಾ ರಕ್ಕಸ ಒಬ್ಬನ ಪ್ಲಸ್ ಅನ್ನು ಅಂತ ಮೂರು ಪದ, ಅದನ್ನು ಕೂಡಿಸಿ ಬರೆದಾಗ ಒತ್ತಕ್ಷರಗಳು ಬರುತ್ತೆ, ಒಂದಾಗಿ ಒಂದು ಪದವಾಗಿ ಫಾರ್ಮ್ ಆಗುತ್ತೆ. ರಕ್ಕಸನೊಬ್ಬನನ್ನು ಅಂತ ಪದ ಫಾರ್ಮ್ ಆಗುತ್ತೆ. ನೆಕ್ಸ್ಟ್ ಈ ರಾಕೊಂಬುರು ಇರು ತಾಗುಡಿಸು ತಿ ತೀಗೆ ತಾವತ್ತು ಇರುತ್ತಿ ರ ಲಾಗುಡಿಸು ಲಿ ಲೀಗೆ ಇರುತ್ತೀರಾ ಲಿ ಬೇಡ ಇದು ಸಾರಿ ಲಾ ಬರ್ಕೊಳ್ಳೋಣ. ಇರುತ್ತೀರ ಲ ಇರುತ್ತಿರಲ್ಲವೇ ಇರುತ್ತಿರಲ್ಲವೇ ಅಂತ ಒಂದು ಪದ. ಇನ್ನೂ ಒಂದು ಪದ ರಚಿಸ್ಕೊಂಬೋದು, ಇನ್ನೊಂದು ಚೂರು ಚೇಂಜಸ್ ಮಾಡಿ. ಇರು ತಾಗುಡಿಸು ತೀ ರಾ ಕೊಂಬು ರು ಇರುತ್ತಿರು ವ ನಾ ಕೊಂಬು ನು ಇರುತ್ತಿರುವನು ಅಂತ. ಅಂದರೆ ಇಲ್ಲಿ ಒಂದೇ ಒಂದು ಒತ್ತಕ್ಷರ ಬಂದಿದೆ, ಇರುತ್ತಿರುವನು ಅಂತ ಸಾಮಾನ್ಯ ಪದವಾಗಿ ಫಾರ್ಮ್ ಆಗುತ್ತೆ. ನೆಕ್ಸ್ಟ್ ಹೂ ಬರೆಯೋಣ. ಇಲ್ಲಿ ಉದ್ದುದ್ದವಾಗಿ ಆಗಿದೆ. ಹೂ ದಾಗೆ ದೀರ್ಘ ಅಂದರೆ ದಾ ದೀರ್ಘ ಉದಾ ಆಗುತ್ತೆ. ಒತ್ತಕ್ಷರ ಕೊಟ್ಟಿವಿ ಅಂದರೆ ಉದ್ದ ಉದ್ದ ರ ಉದ್ದಾರ ಕಾಕಿಳಿ ಕಾಗೆ ಕಾವತ್ತು ಉದ್ಧಾರಕ ಗಾಗುಡಿಸು ಗಿ ಉದ್ಧಾರಕ್ಕಾಗಿ ಅಂತ ಬರುತ್ತೆ. ಇದ್ದಾಗೆ ಕ್ಲಾಸ್ ಕೊಡೋಣ, ಆವಾಗ ಉದ್ಧಾರಕ್ಕಾಗಿ ಅಂತ ಫಾರ್ಮ್ ಆಗುತ್ತೆ. ಉದ್ಧಾರಕ್ಕಾಗಿ ಅಂತಲೇ ಹೇಳ್ಬೋದು, ಉದ್ಧಾರಕ್ಕಾಗಿ ಅಂತನಾದರೆ ಹೇಳ್ಬೋದು. ಉದ್ಧಾರ ಅಂತಂದರೆ ಉದ್ಧಾರ ಆಗೋದು ಅಂತ ಹೇಳ್ತಾರಲ್ಲ, ಆ ಮೀನಿಂಗಲ್ಲಿ ಬರ್ತದೆ. ನೆಕ್ಸ್ಟ್ ರ ಕಾಗೆ ಕಾವತ್ತು ರಕ್ಕ ಸ ರಕ್ಕಸ ನೋ ನನ್ ದಾಗುಡಿಸು ದಿ, ರಕ್ಕಸ ನೊಂದಿ, ಲಾಗೆ ಲಾವತ್ತು ವಾಗೆ ಏತ್ವ, ರಕ್ಕಸ ನೊಂದಿಲ್ಲವೇ ಅಂತ ಒಂದು ಪದ ಬರ್ಕೊಳ್ಳೋಣ. ರಕ್ಕಸ ನೊಂದಿಲ್ಲವೇ ಅಂದರೆ ಅವನು ನೊಂದ್ಕೊಂಡಿಲ್ವಾ ಅಂತ ಒಂದು ಪದ ಆಗುತ್ತೆ. ರಕ್ಕಸ ನೊಂದಿಲ್ಲವೇ ಅಂತ ಒಂದು ಪದ. ಪದ ಓ ಕ ಏತ್ವ ಕೊಂಬಕಿಲಿ ಕೋ ಆಗುತ್ತೆ, ಅದಕ್ಕೆ ಕಾವತ್ತು ಕೊಡ್ತೀನಿ. ಒಕ್ಕೋ ರ, ಒಕ್ಕೋರ ಳ ಕೊಂಬುಳ್ಳು ಒಕ್ಕೊರಳು, ಚಾ ದೀರ್ಘ, ಚಾಗೆ ಎರಡನೇ ಚಾ ಒತ್ತು ಮತ್ತು ರ, ಒಕ್ಕೊರಳುಚ್ಚಾರ ಅಂತ. ಅಂದರೆ ಒಂದೇ ಕೊರಳಿನಿಂದ ಉಚ್ಚಾರ ಮಾಡುವಂಥದ್ದು ಅಂತ. ಒಕ್ಕೊರಳು ಉಚ್ಚಾರ ಅಂತ ಎರಡು ಪದ ಆಗುತ್ತೆ. ಅದನ್ನು ಕೂಡಿಸಿ ಬರೆದಾಗ ಒಕ್ಕೊರಳುಚ್ಚಾರ ಅಂತ ಒಂದು ಪದವಾಗುತ್ತೆ. ನೆಕ್ಸ್ಟ್ ಓ ಮಾಯೇತ್ವ ಕೊಂಬಿಕಿಲಿ ಮೋ, ಅದಕ್ಕೆ ಮಾವತ್ತು ಕೊಡ್ತೀನಿ. ಒಮ್ಮೋ ಮತ್ತು ಮಾಗೆ ಏತ್ವ ಕೊಟ್ಟು ಮಾವತ್ತು ಕೊಡ್ತೀನಿ. ಒಮ್ಮೊಮ್ಮೆ ಅಂತ. ಅಂದರೆ ಇದು ಸಜಾತಿಯ ಒತ್ತಕ್ಷರಗಳು ಮಾಗ್ ಮಾವತ್ತೆ ಬರ್ತವೆ. ಇಲ್ಲಿ ಹಿಂದಿನ ಪದ ಒಕ್ಕೊರಳುಚ್ಚಾರದಲ್ಲಿ ಚಾಕಿಳಿ ಮತ್ತು ಎರಡನೇ ಚಾ ಒತ್ತಕ್ಷರ ಇವು ಬಂದು ವಿಜಾತಿಯ ಒತ್ತಕ್ಷರಗಳು ಆಗುತ್ತವೆ. ಒಮ್ಮೊಮ್ಮೆ ಅಂತ ಒಂದು ಪದ. ನೆಕ್ಸ್ಟ್ ಕ ಗಾಗೆ ಗಾವತ್ತು ಕಗ್ಗ, ತಾಗೆ ತಾವತ್ತು ಕಗ್ಗತ್ತ ಲಿ ನಾ, ಕಗ್ಗತ್ತಲಿನ ಮತ್ತೆ ಲಾ ಗುಡಿಸು ಬರೆದು ಲಿ ಲಾ ಒತ್ತಕ್ಷರನ ಬರಿತೀನಿ. ಕಗ್ಗತ್ತಲಿನಲ್ಲಿ ಅಂತ ಒಂದು ಪದ. ಒಮ್ಮೊಮ್ಮೆ ಕಗ್ಗತ್ತಲಿನಲ್ಲಿ ಅಂತ ಒಂದು ಪದ. ನೆಕ್ಸ್ಟ್ ಬಾಗೊಂದು ಸೊನ್ನೆ ಬನ್ ದಾಗುಡಿಸು the ಬಂದಿ, ಲಾಗೆ ಲಾವತ್ತು ಬಂದಿಲ್ಲ ವಾ ಮತ್ತು ದಾ ಬರೆದು ದಾಗೆ ದಾವತ್ತು ಬಂದಿಲ್ಲವಾದ ರಾಗುಡಿಸು ರಿ ರೀಗೊಂದು ಸೊನ್ನೆ ರಿಂದ ಬಂದಿಲ್ಲವಾದ್ದರಿಂದ. ಒತ್ತಕ್ಷರಗಳು ಸಪೋಸ್ ನಾವು ಕೊಟ್ಟಿಲ್ಲ ಅಂದರೆ ಬಂದಿಲ್ಲವಾದರಿಂದ ಅಂತ ಆಗುತ್ತೆ. ಆದರೆ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಬಂದಿಲ್ಲವಾದ್ದರಿಂದ, ಬಂದಿಲ್ಲವಾದ್ದರಿಂದ ಅಂತ ಆಗುತ್ತೆ. ಹೀಗಿದೆಲ್ಲ ಒಂದ್ಸರಿ ಹೇಳಿ ನೋಡೋಣ.
ಮೊದಲನೇ ಪದ ಅಲ್ಲಿಲ್ಲೊಂದು, ಆಗಾಗ್ಗೆ, ಹಿಗ್ಗ ಮುಗ್ಗ, ಈಶ್ವರೇಶ್ವರ, ಉದ್ದುದ್ದವಾಗಿ, ಕುಗ್ಗಿ ತಗ್ಗಿ, ಬಿಕ್ಕಿ ಅಥವಾ ಬಿಕ್ಕ ಬಿಕ್ಕಳಿಸಿ, ಕಕ್ಕ ಬಿಕ್ಕಿ, ನಮ್ಮಪ್ಪವ್ವನ ನನ್ನಣ್ಣನ, ಇದ್ದದಿದ್ದಂಗೆ, ಅತ್ತಿತ್ತಲಿನ ರುದ್ರಣ್ಣನವರ, ಸುಷ್ಮಕ್ಕನ, ಬರುತ್ತಿದ್ದನಲ್ಲವೇ ಅಣ್ಣಪ್ಪ, ರಕ್ಕಸನೊಬ್ಬನನ್ನು ಇರುತ್ತಿರಲಿಲ್ಲವೇ ಇರುತ್ತಿರುವವನು, ಉದ್ಧಾರಕ್ಕಾಗಿ ರಕ್ಕಸನೊಂದಿಲ್ಲವೇ ಒಕ್ಕೊರಳುಚ್ಚಾರ, ಕಗ್ಗತ್ತಲಿನಲ್ಲಿ ಬಂದಿಲ್ಲವಾದ್ದರಿಂದ ಅಂತ ಇದಿಷ್ಟು ಪದಗಳನ್ನು ಬರೆದಿದ್ದೀವಿ. ಇದನ್ನು ನಾನು 2 ಸರಿ 3 ಸರಿ ಪ್ರೊನೌನ್ಷಿಯೇಟ್ ಮಾಡಿದ್ದೀನಿ. ನೀವು ಕೂತ್ಕೊಂಡು 1 or 2 times ಇದನ್ನು ಕೇಳಿ ಪ್ರಾಕ್ಟೀಸ್ ಮಾಡಿ. ಇದರ ಜೊತೆಗೆ ಇನ್ನು ಸಂಯುಕ್ತಾಕ್ಷರಗಳು ಬರ್ತವೆ, ಅದು ಮುಂದಿನ ಕ್ಲಾಸಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ಈಗ ಮಾಡಿರೋದು ಇವೆಲ್ಲನೂ ಹೆಚ್ಚು ಕಮ್ಮಿ ಸಜಾತಿಯ ಒತ್ತಕ್ಷರಗಳು ಜಾಸ್ತಿ ಬಂದಿದ್ದಾವೆ. ವಿಜಾತಿಯ ಒತ್ತಕ್ಷರ ಕೆಲವೊಂದು ಮಾತ್ರ ಕೊಟ್ಟಿದ್ದೀನಿ. ಇನ್ನು ಬೇಕಾದಷ್ಟು ಪದಗಳಿದ್ದಾವೆ. ನಾವು ಮುಂದೆ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ನೋಡ್ತಾ ಹೋಗೋಣ. ಇದಿಷ್ಟನ್ನು ಬರೆದು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಅವರ್ಗೀಯ ವ್ಯಂಜನಗಳಿಂದಾದ ಪದಗಳನ್ನ ರಚಿಸಿ ಅನಂತರ ಸೆಂಟೆನ್ಸ್ ಫಾರ್ಮೇಷನ್ ಮಾಡಿದಾಗ ಇನ್ನು ಹಲವಾರು ರೀತಿಯ ಪದಗಳನ್ನು ರಚಿಸಿ ಪ್ರಾಕ್ಟೀಸ್ ಮಾಡೋಣ.